Hello, welcome back to Manorama channel. ಏನಿದು ಧನಿಯಾ ಕಾಣ್ತಾ ಇದೆ, ಬಿಸಿಲಲ್ಲಿದೆ ಅಂತ ನೋಡ್ತಾ ಇದ್ದೀರಾ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಆಚೆಗಡೆ ಪಾಕೆಟ್ಗಳಲ್ಲಿ ಸಿಗುವಂಥ ಧನಿಯಾ ಪುಡಿಗಿಂತ ಮನೆಯಲ್ಲೇ ಈ ರೀತಿ ಧನಿಯಾನ ತಂದು ಪುಡಿ ಮಾಡಿಸ್ಕೊಂಡು ಮಸಾಲೆ ಐಟಮ್ಗೆ, ಚಿಕನ್ಗೆ, ಮಟನ್ಗೆ, ಯಾವುದೇ ರೀತಿ ಸಾಂಬಾರುಗಳಿಗೆ, ವೆಜ್ ನಾನ್ ವೆಜ್ ಯಾವುದೇ ಮಸಾಲೆಗೂ ಕೂಡ ಮನೆಯಲ್ಲೇ ಈ ರೀತಿ ಪುಡಿ ಮಾಡಿಸ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಒಂದು ಆರು ತಿಂಗಳಾದರೂ ಬರುತ್ತೆ. ಪುಡಿ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕೆ ಜಿ ಧನಿಯಾನ ತಗೊಂಡಿದ್ದೀನಿ. ಒಂದು ಕೆ ಜಿ ಧನಿಯಾಗೆ ನೀವು ಒಂದು ನೂರು ಗ್ರಾಮ್ ಅರಿಶಿನ ಕೊಂಬನ್ನು ಹಾಕಬೇಕಾಗತ್ತೆ. ಈಗ ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಬಿಸಿಲಲ್ಲಿ ಒಣಗಾಕ್ದೆ ಡೈರೆಕ್ಟಾಗೇ ಫ್ರೈ ಮಾಡ್ಕೊತಾರೆ. ಆ ಥರ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈ ಥರ ಬಿಸಿಲಲ್ಲಿ ಒಣಗಾಕಬೇಕು. ನಾನು ಇದ್ರ ಜೊತೆಗೆ ಅರಿಶಿನ ಕೊಂಬನ್ನು ಕೂಡ ಚೆನ್ನಾಗಿ ಬಿಸಿಲಲ್ಲಿ ಒಣಗಾಕ್ತಾಯಿದ್ದೀನಿ. ನಾನೊಂದು ನಾಲ್ಕು ಅವರ್ ಆದರೂ ಬಿಸಿಲಲ್ಲಿ ಬಿಡ್ತೀನಿ. ಧನಿಯಾ ಮತ್ತು ಅರ್ಶಿನದ ಕೊಂಬು ಎರಡೂ ಕೂಡ ಚೆನ್ನಾಗಿ ಒಣಗಿದೆ. ನಾನೀಗ ಒಂದು ಬಾಣಲಿಗೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡ್ಕೊಂಡು ಬರ್ತೀನಿ. ತೋರಿಸ್ತೀನಿ ನಿಮಗೂ ನಾನು ಯಾವ ಹದದಲ್ಲಿ ಹುರ್ಕೊತಾ ಇದ್ದೀನಿ ಅಂತ. ಈ ರೀತಿ ಧನಿಯಾ ಚೆನ್ನಾಗಿ ಹುರಿಯೋದ್ರಿಂದ ಪುಡಿನೂ ಅಷ್ಟೇ ತುಂಬ ದಿನ ಸ್ಟೋರ್ ಮಾಡ್ಕೋಬೋದು. ನಾವೇನಾದರೂ ಫ್ರೈ ಮಾಡದೆ ಹಾಗೆ ಡೈರೆಕ್ಟಾಗಿ ಮಾಡಿಸ್ಕೊಂಡ್ರೆ ಪುಡಿ ಜಾಸ್ತಿ ದಿನ ಇರೋದಿಲ್ಲ. ಇದನ್ನು ನಾನು ಒಂದು ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಕೆ ಜಿ ಧನಿಯಾ ಅಷ್ಟೇ ನಾನು ತೊಗೊಂಡಿರೋದು. ಈ ಹದದಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ಧನಿಯಾ ಸ್ವಲ್ಪ ಕೆಂಪಗೆ ಮತ್ತು ಸ್ವಲ್ಪ ಬ್ರೌನಾಗಿ ಆದರೆ ಸಾಕು. ನಾನೆಲ್ಲ ಧನಿಯಾನು ಹುರ್ಕೊಂಡಿದ್ದೀನಿ. ಈಗ ಅರ್ಶಿನದ ಕೊಂಬನ್ನು ನಾನು ಆಗಲೇ ಬಿಸಿಲಲ್ಲಿ ಒಣಗಿಸಿದ್ದೆ, ಅದನ್ನು ಸ್ವಲ್ಪ ಚೆನ್ನಾಗಿ ಜಜ್ಜಿ ಪುಡಿ ಮಾಡ್ಕೊತೀನಿ. ಮೀಡಿಯಮಾಗಿ ಚೆನ್ನಾಗಿ ಜಜ್ಜಿದ್ರೆ ಸಾಕು, ಜಾಸ್ತಿ ಏನು ಮಾಡೋ ಅವಶ್ಯಕತೆ ಇಲ್ಲ. ನೋಡಿ ನಾನು ಯಾವ ಹದದಲ್ಲಿ ಜಜ್ಜಿ ಈಗ ಫ್ರೈ ಮಾಡ್ತಾಯಿದ್ದೀನಿ ಅಂತ. ಈಗ ಇದಿಷ್ಟನ್ನು ನಾವು ಬಾಣಲಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅರ್ಶಿನದಲ್ಲೂ ಅಷ್ಟೇ ಹಸಿ ವಾಸನೆ ಹಾಗೇ ಇರುತ್ತೆ. ನಿಮಗೆ ಗೊತ್ತು ಅರ್ಶಿನ ತುಂಬ ಸ್ಮೆಲ್ ಇರುತ್ತೆ ಅಂತ. ಅದೆಲ್ಲ ಹೋಗಿ ನೀಟಾಗಿ ಈ ಥರ ಈ ಹದದಲ್ಲಿ ನಾವು ಫ್ರೈ ಮಾಡಿಕೊಂಡ್ರೆ ಆವಾಗ ಅರ್ಶಿನದಲ್ಲಿರುವಂಥ ವಾಸನೆ ಕಂಪ್ಲೀಟಾಗಿ ಹೋಗ್ಬಿಡುತ್ತೆ. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಅರ್ಶಿನದ ಕೊಂಬನ್ನು ಮಾತ್ರ ಸಪ್ರೇಟಾಗಿ ಎತ್ಕೊಂಡು ತಳದಲ್ಲಿರುವಂಥದ್ದೆಲ್ಲ ನಾವು ಬಿಟ್ಟು ಈ ರೀತಿ ಒಳ್ಳೆ ಅರ್ಶಿನ ಕೊಂಬನ್ನು ಫ್ರೈ ಮಾಡಿರೋದನ್ನ ನಾನು ಧನಿಯಾ ಪುಡಿ ಒಳಗಡೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ ಸಾಕು. ನಾವು ಚಕ್ಕೆ, ಲವಂಗ, ಕರ್ಬೇವಿನ ಸೊಪ್ಪು ಇದೆಲ್ಲ ನಾವು ಅಡುಗೆ ಮಾಡೋವಾಗಲೇ ಹಾಕ್ತೀವಿ, ಮಸಾಲ ಓವರಾಗಿ ಮಾಡ್ಕೊಳ್ಳೋದಿಲ್ಲ. ಅರ್ಶಿನ ಕೊಂಬು ಒಂದು ಕೆ ಜಿ ಧನಿಯಾ ಪುಡಿನ ಇಟ್ಕೊಂಡು ನಾವು ಈ ರೀತಿ ಸಿಂಪಲಾಗಿ ಧನಿಯಾ ಪುಡಿನ ಮಾಡ್ಕೊತೀವಿ. ಇದನ್ನು ನಾನು ಮನೆಯಲ್ಲಿ ಗ್ರೈಂಡ್ ಮಾಡ್ತಾಯಿಲ್ಲ, ಮಷಿನ್ಗೆ ಹೋಗ್ಬಿಟ್ಟು ಗ್ರೈಂಡ್ ಮಾಡಿಸ್ಕೊಂಡು ಬರ್ತೀನಿ. ನೋಡಿ ಧನಿಯಾ ಪುಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕ್ಲೀನಾಗಿ ಗ್ರೈಂಡ್ ಆಗಿರುತ್ತೆ.
ಈ ರೀತಿ ನೀವು ಒಂದು ಕೆ ಜಿ ಎರಡು ಕೆ ಜಿ ಮಾಡಿಟ್ಕೊಂಬಿಟ್ರೆ ನೀವು ಅಂಗಡಿಗೆ ಹೋಗಿ ಪಾಕೆಟ್ಗಳಲ್ಲಿ ತರುವಂಥ ಅವಶ್ಯಕತೆ ಇರೋದಿಲ್ಲ. ನೀವು ನೋಡ್ತಿರ್ಬೋದು, ಯಾವುದೇ ಮಸಾಲೆ ಸಾಂಬಾರಿಗೆ ಇದು ಸೂಪರಾಗಿರುತ್ತೆ. ಇಷ್ಟು ಸಿಂಪಲ್ಲಾಗಿ ಧನಿಯಾ ಪುಡಿನ ಮನೆಯಲ್ಲೇ ಯಾರು ಬೇಕಾದರೂ ಮಾಡ್ಕೋಬೋದು. ತುಂಬ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ, ನೀವು ಮನೆಯಲ್ಲಿ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thanks for watching.